ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೀಷ್ಮೀ ಮಧ್ವಕರಾರ್ಚಿತಂ ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಹದಿನೆಂಟನೇ ಅಧ್ಯಾಯ ದೇವೇಂದ್ರ ಪದವಿಯನ್ನು ಕೊಡುವಂಥ ಅಧ್ಯಾಯ ಅಂತೆ. ಪದ್ಮಪುರಾಣದಲ್ಲಿ ಒಂದೊಂದು ಅಧ್ಯಾಯದ ಫಲವನ್ನು ನಿರೂಪಣೆ ಮಾಡುವಾಗ ದೇವೇಂದ್ರ ಸಿಂಹಾಸನದಲ್ಲಿದ್ದ, ಇದ್ದಕ್ಕಿದ್ದ ಹಾಗೆ ದೇವೇಂದ್ರನ ಸಿಂಹಾಸನಕ್ಕೆ ತೇಜಸ್ವಿಯಾದ ಒಬ್ಬ ವ್ಯಕ್ತಿಯನ್ನು ವಿಷ್ಣುದೂತರುಗಳೆಲ್ಲ ಕರ್ಕೊಂಡು ಬರ್ತಾರೆ. ಆ ತೇಜಸ್ವಿಯನ್ನು ಕಂಡ ಕೂಡಲೇ ಇಂದ್ರನ ಮುಖದಲ್ಲಿ ವರ್ಚಸ್ಸು ಕಡಿಮೆ ಆಯಿತು. ಆತ ಸಿಂಹಾಸನದಿಂದ ಕೆಳಗಿಳಿದ, ಬಂದ ವ್ಯಕ್ತಿಯನ್ನು ಕೈ ಹಿಡ್ಕೊಂಡು ಬಂದ. ಆಮೇಲೆ ಇಂದ್ರನಿಗೆ ಸ್ವತಃ ನಡ್ಕೊಂಡು ಹೋಗುವ ಶಕ್ತಿ ಕ್ಷೀಣಿಸಿತು. ಈ ವಿಷ್ಣುದೂತರು ತಾವು ಕರೆದುಕೊಂಡು ಬಂದಂತಹ ವ್ಯಕ್ತಿಯನ್ನು ಇಂದ್ರ ಸಿಂಹಾಸನದಲ್ಲಿ ಕೂಡಿಸಿದರು. ಅವನ ಜೊತೆಗೆ ಮತ್ತೊಬ್ಬಳು ಶಚೀದೇವಿ ಅವನ ಜೊತೆಗೆ ಕೂತಿದ್ದಾಳೆ. ಇಂದ್ರ ಪಟ್ಟಾಭಿಷೇಕ ನಡೀತದೆ. ಮೂರು ದಿವಸದ ಪ್ರಕ್ರಿಯೆ ಬಹಳ ವಿಸ್ತಾರವಾಗಿ ನಡೀತಂತೆ. ಇಂದ್ರನಿಗೆ ತನ್ನ ಸ್ಥಾನದಲ್ಲಿ ಮತ್ತೊಬ್ಬನಿಗೆ ಅಭಿಷೇಕ ಆದದ್ದು ಕಂಡು ಉಳಿದೆಲ್ಲ ದೇವತೆಗಳು ಕೂಡ ಅವನನ್ನು ಇಂದ್ರ ಅಂತ ಹೇಳಿ ಪರಾಕ ಹೇಳುವುದನ್ನು ಕೇಳಿ ಮನಸ್ಸಿಗೆ ಇಷ್ಟ ಆಗಲಿಲ್ಲ. ಅವನು ಕ್ಷೀರಸಾಗರಕ್ಕೆ ಬಂದ, ಭಗವಂತನ ಜೊತೆಗೆ ತನ್ನ ಅಳಲು ನಿವೇದಿಸಿದ. ಭಗವಂತ ಮಹಾವಿಷ್ಣು ಹೇಳಿದ, ನೀನು ಸಾಕು ದೇವೇಂದ್ರ ಸ್ಥಾನದಲ್ಲಿದ್ದದ್ದು, ಹೇಗೂ ಭೂಮಿಗೆ ಬಂದಿದ್ದಿ, ಕ್ಷೀರಸಾಗರಕ್ಕೆ ಬಂದಿದ್ದಿ, ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯ ಪಾರಾಯಣ ಮಾಡು ಅಂತ ಹೇಳಿದ. ಹಾಗೆ ಇಂದ್ರ ತಾನೊಬ್ಬ ಬ್ರಾಹ್ಮಣನ ವೇಷವನ್ನು ಧರಿಸಿ ಗೋದಾವರಿ ನದಿ ತೀರಕ್ಕೆ ಬರ್ತಾನೆ. ಅಲ್ಲಿರುವ ಕಾಲೇಶ್ವರ ದೇವಸ್ಥಾನದಲ್ಲಿ ತಾನು ಕೂತು ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಮೊದಲ ಐದು ಶ್ಲೋಕಗಳನ್ನು ಪಾರಾಯಣ ಮಾಡ್ತಾನೆ. ಆ ಪಾರಾಯಣ ಮುಗಿತಾ ಇದ್ದ ಹಾಗೆ ಆತ ಮೋಕ್ಷಕ್ಕೆ ಸಾಗಿದ. ದೇವೇಂದ್ರ ಆತನ ದೇವೇಂದ್ರನಲ್ಲಿ ಭಗವಂತ ವಿಷ್ಣು ಹೇಳಿದ, ನಿನ್ನ ಸಿಂಹಾಸನಕ್ಕೆ ಬಂದು ಕೂತ ವ್ಯಕ್ತಿ ಸಾಮಾನ್ಯ ಅಲ್ಲ, ಅವನೇನು ನೂರು ಯಾಗಗಳನ್ನು ಮಾಡಲಿಲ್ಲ, ಶತಕ್ರತು ಅಲ್ಲ. ಆದರೆ ಈ ಹದಿನೆಂಟನೇ ಅಧ್ಯಾಯದ ಪಾರಾಯಣದಲ್ಲಿ ಯಾವತ್ತೂ ತನ್ನನ್ನು ತೊಡಗಿಸಿಕೊಂಡಿದ್ದ. ಅದರ ಪರಿಣಾಮವಾಗಿ ಆತ ದೇವೇಂದ್ರ ಸಿಂಹಾಸನಕ್ಕೆ ಬಂದ ಅಂತ ಹೀಗೊಂದು ಕತೆ ಪದ್ಮಪುರಾಣದಲ್ಲಿದೆ. ಸ್ವಲ್ಪ ಅತಿಶಯ ಹೇಳ್ತಾ ಇದ್ದಾರೋ ಏನೋ ಅಂತ ಅನಿಸುತ್ತೆ ನಿಮಗೆಲ್ಲ. ಹದಿನೆಂಟನೇ ಅಧ್ಯಾಯಕ್ಕೆ ಅಷ್ಟೊಂದು ಫಲ ಉಂಟಾ? ಹದಿನೆಂಟನೇ ಅಧ್ಯಾಯದ ಪಾರಾಯಣ ಮಾಡಿತು ಅಂತೇಳಿದರೆ, ಅದರ ಕಥಾಶ್ರವಣ ಮಾಡಿತು ಅಂತಾದರೆ, ಅದರ ಶ್ಲೋಕಗಳ ಅರ್ಥಾನುಸಂಧಾನ ಮಾಡಿಕೊಂಡಿದ್ದೇವೆ ಅಂತಾದರೆ ಅವನಿಗೆ ದೇವೇಂದ್ರನ ಸಿಂಹಾಸನ ಪ್ರಾಪ್ತಿ ಎನ್ನುವ ಫಲ, ದೇವೇಂದ್ರನಾಗಿದ್ದವನಿಗೆ ಮೋಕ್ಷ ಪ್ರಾಪ್ತಿ ಎನ್ನುವ ಫಲ, ಇದು ಹದಿನೆಂಟನೇ ಅಧ್ಯಾಯಕ್ಕೆ ಅಂತ. ಇದಕ್ಕೆ ಕಾರಣವೂ ಉಂಟು. ಸಮಗ್ರ ಭಗವದ್ಗೀತೆಯ ಸಾರ ಸರ್ವಸ್ವ ಅಂತ ಕರೆಸಿಕೊಳ್ಳುವಂಥದ್ದು ಹದಿನೈದನೇ ಅಧ್ಯಾಯ ಪುರುಷೋತ್ತಮ ಯೋಗ. ಆ ಪುರುಷೋತ್ತಮ ಯೋಗವನ್ನೂ ಸೇರಿಸಿ ಏನು ಗೀತೆಯಲ್ಲಿ ಹೇಳಿದ್ದಾರೆ ಅವನ್ನೆಲ್ಲ ಸಂಕ್ಷೇಪವಾಗಿ ಹೇಳುವ ಕೊನೆಯ ಅಧ್ಯಾಯ ಹದಿನೆಂಟನೇದ್ದು. ಇದು ಉಪಸಂಹಾರಾಧ್ಯಾಯ. ಈ ಅಧ್ಯಾಯದ ಒಟ್ಟು ಕಥೆ ಏನು, ವಿಷಯ ಏನು ಅಂತೇಳಿದರೆ, ಸನ್ಯಾಸ ಮತ್ತು ತ್ಯಾಗ ಇವೆರಡಕ್ಕೆ ಏನು ವ್ಯತ್ಯಾಸ ಅನ್ನುವುದು ಒಂದು ಪ್ರಶ್ನೆ. ಸನ್ಯಾಸ ಅಂದರೆ ಬಿಡುವುದು, ತ್ಯಾಗ ಅಂದರೂ ಬಿಟ್ಟು ಬಿಡುವುದು. ಆದರೆ ಕೃಷ್ಣ ಗೀತೆಯಲ್ಲಿ ಸನ್ಯಾಸ ಅನ್ನುವ ಶಬ್ದವನ್ನು ಬೇರೆ ಅರ್ಥದಲ್ಲಿ, ತ್ಯಾಗ ಅನ್ನುವ ಶಬ್ದವನ್ನು ಬೇರೆ ಅರ್ಥದಲ್ಲಿ ಹೇಳಿದ ಹಾಗೆ ಕೆಲವು ಅಧ್ಯಾಯ ಅಧ್ಯಾಯಗಳಲ್ಲಿ ಕಾಣಿಸ್ತಾವೆ. ಅರ್ಜುನ ಅದನ್ನು ಪ್ರಶ್ನಿಸಿದ. ಅದಕ್ಕೆ ಕೃಷ್ಣ ಉತ್ತರ ಕೊಡುವಾಗ ಸ್ವಲ್ಪ ಸೂಕ್ಷ್ಮವಾಗಿಯೇ ಉತ್ತರಿಸ್ತಾನೆ. ಸನ್ಯಾಸ ಅಂದರೆ ಏನು ಅಂದರೆ ಕಾಮ್ಯಾನಾಂ ಕರ್ಮಣಾಂ ತ್ಯಾಗಂ ಸನ್ಯಾಸಂ ಕವಯೋ ವಿದು. ಕಾಮ್ಯ ಕರ್ಮಗಳನ್ನು ಬಿಡುವುದಕ್ಕೆ ಸನ್ಯಾಸ ಅಂತ ಹೆಸರು. ಸರ್ಮ್ ಸರ್ವಕರ್ಮ ಫಲತ್ಯಾಗಂ, ಸರ್ವ ಕರ್ಮಗಳ ಫಲತ್ಯಾಗ ಮಾಡುವುದನ್ನು ತ್ಯಾಗ ಅಂತ ಕರೀತಾರೆ ಜ್ಞಾನಿಗಳು, ವಿಚಕ್ಷಣರು ಅಂತ ಹೇಳಿದ. ಇಷ್ಟು ವ್ಯತ್ಯಾಸ. ಸನ್ಯಾಸ ಅಂತ ಹೇಳಿದರೆ ಎಲ್ಲವನ್ನೂ ಭಗವಂತನಲ್ಲಿ ಇಡುವುದು, ನ್ಯಾಸ ಅನ್ನುವುದಕ್ಕೆ ಇಡುವುದು ಅಂತ ಅರ್ಥ. ಸಂ ಅಂದರೆ ಪರಮಾತ್ಮ ಅಂತ ಅರ್ಥ. ಅಕಯ ಪ್ರವಿಸಂಭೂಮ ಸಖಃ ವಿಷ್ಣುವಾಚಕಾಹ ಅಂತ ಒಂದು ಕೋಶವನ್ನು ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಆ ಕ ಯ ಪ್ರ ವಿ ಸಂ ಭೂ ಮ ಸ ಖ ಹ ಇವೆಲ್ಲ ವಿಷ್ಣುವಾಚಕವಾದ ಏಕಾಕ್ಷರ ಶಬ್ದಗಳು ಅಂತ. ಅದರಲ್ಲಿ ಸಮ್ ಅನ್ನುವುದು ಭಗವದ್ವಾಚಕವಾದದ್ದು. ಎಲ್ಲಕ್ಕಿಂತಲೂ ಸಮೀಚೀನವಾದ ಸಮ್ಯಕ್ ಅನಿಸಿದಂತಹ ಭಗವಂತನಿಗೆ ಸಂ ಅಂತ ಹೆಸರು. ಅವನಲ್ಲಿ ನ್ಯಾಸ ಮಾಡುವುದಕ್ಕೆ ಸನ್ಯಾಸ ಅಂತ ಹೆಸರು. ನಾವೇನೇನು ಕರ್ಮಗಳನ್ನು ಮಾಡ್ತೇವೆ ಅದನ್ನೆಲ್ಲ ಭಗವಂತನಲ್ಲಿ ಇಡುವುದು, ಅವನಿಗೆ ಅರ್ಪಿಸುವುದು. ಎಲ್ಲ ಕರ್ಮಗಳ ಉದ್ದೇಶವೂ ಕೂಡ ಭಗವತ್ ಪ್ರೀತಿ, ಅದು ಬಿಟ್ಟು ಬೇರೆ ಉದ್ದೇಶ ಇಲ್ಲ. ಈ ರೀತಿ ಕಾಮ್ಯ ಕರ್ಮಗಳನ್ನು ತ್ಯಾಗ ಮಾಡಿ ಎಲ್ಲವನ್ನೂ ಭಗವದುದ್ದೇಶೇನ ಅನುಷ್ಠಾನ ಮಾಡಿದರೆ ಅದಕ್ಕೆ ಸನ್ಯಾಸ ಅಂತ ಹೆಸರು. ತ್ಯಾಗ ಅಂದರೆ ಸರ್ವಕರ್ಮ ಫಲತ್ಯಾಗಂ ಸನ್ಯಾ ತ್ಯಾಗಂ ಆಹುಹು ವಿಚಕ್ಷಣ.
ಕರ್ಮಗಳ ಫಲವನ್ನು ತ್ಯಜಿಸುವುದು, ಆದರೆ ಕರ್ಮವನ್ನು ಬಿಡಲಿಕ್ಕಿಲ್ಲ. ಸನ್ಯಾಸ ಅಂತ ಹೇಳಿದರೆ ನಿಷ್ಕರ್ಮ, ನಿಷ್ಕ್ರಿಯ, ನಿರಗ್ನಿ ಅನ್ನುವ ಶಬ್ದದಲ್ಲಿ ಹೇಳ್ತಾರೆ. ಅವರಿಗೆ ಅಗ್ನಿ ಇಲ್ಲ, ಕ್ರಿಯೆ ಇಲ್ಲ, ಭಗವಂತನಲ್ಲಿ ಮನಸ್ಸಿಟ್ಟು ಹೃದಯದಲ್ಲಿ ಭಗವಂತನನ್ನು ಧ್ಯಾನ ಮಾಡಿಕೊಂಡು ಸಾಧನೆ ಮಾಡುವುದು, ಇದು ಸನ್ಯಾಸ. ಕರ್ಮಗಳಿಗೆ ಸಂಬಂಧಪಟ್ಟಂತಹ ಶಿಖೆ, ಯಜ್ಞೋಪವೀತ ಇವನ್ನೆಲ್ಲ ತ್ಯಾಗ ಮಾಡುವಂತಹದ್ದು ಸರ್ವ ತ್ಯಾಗ, ಸರ್ವಸಂಗ ತ್ಯಾಗ, ಇದನ್ನು ಸನ್ಯಾಸ ಅಂತ ಕರಿತೇವೆ ಅಂತ. ಸನ್ಯಾಸ ಅಂದರೆ ಎಲ್ಲ ತ್ಯಾಗ ಮಾಡುವುದು ಹೌದು, ಆದರೆ ಅವರು ಮೂರು ತ್ಯಾಗ ಮಾಡುವ ಹಾಗಿಲ್ಲಂತೆ. ಯಾವುದೆಲ್ಲ? ಮೂರರ ತ್ಯಾಗ ಇಲ್ಲ. ಯಜ್ಞ, ದಾನ, ತಪ. ಯಜ್ಞಂ ದಾನಂ ತಪಃ ಕರ್ಮ ನತ್ಯಾಜ್ಯಂ ಕಾರ್ಯಮೇವ ತತ್. ಯಜ್ಞ, ದಾನ ಮತ್ತು ತಪಸ್ಸು ಇದನ್ನು ಸರ್ವರೂ ಮಾಡಲೇಬೇಕು, ಬಿಡುವ ಹಾಗಿಲ್ಲ. ಬ್ರಹ್ಮಚಾರಿಗಳು ಯಜ್ಞ ಮಾಡಬೇಕು. ಅವರು ಮಾಡುವ ಯಜ್ಞಕ್ಕೆ ಅಧ್ಯಯನ ಯಜ್ಞ ಅಂತ ಹೆಸರು. ತಾವು ಓದುವುದೇ ಅವರಿಗೊಂದು ಯಜ್ಞ. ಎಷ್ಟು ಹೊತ್ತಿಗೆ ಬೇಕಾದರೂ ಓದಬಹುದು. ಮಧ್ಯರಾತ್ರಿ ಎಲ್ಲರೂ ಮಲಗಿರುವಾಗ ಇವನಿಗೆ ಎಚ್ಚರ ಆದರೆ ಪುನರೇವ ಸಮಭ್ಯಸೇತು, ಮತ್ತೆ ಅಧ್ಯಯನದಲ್ಲಿ ತೊಡಗಬಹುದು. ಓದುವುದೇ ಅವನದ್ದು ಯಜ್ಞ. ಅದಕ್ಕೆ ಬೆಳಗ್ಗೆ ಎದ್ದೇ ಅಧ್ಯಯನ ಮಾಡಬೇಕು, ಯಜ್ಞ ಮಾಡಬೇಕು ಅನ್ನುವ ವಿಧಾನಗಳಿಲ್ಲ. ಊಟ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಏನೋ ಸ್ವಲ್ಪ ಊಟ ರುಚಿಸ್ತಾ ಇಲ್ಲ ಅಂತಾದರೂ ಕೂಡ ಆತ ಯಜ್ಞ ಶುರು ಮಾಡ್ಬೋದು, ಅಲ್ಲೇ ಕೂತುಕೊಂಡು ಅಧ್ಯಯನ ಮಾಡ್ಬೋದು. ಅಧ್ಯಯನ ಮಾಡುವುದಕ್ಕೆ ಪುಸ್ತಕದ ಅವಶ್ಯಕತೆಯೇ ಬೇಕಾಗಿಲ್ಲ. ಆತನಿಗೆ ತಾನು ಈ ಹಿಂದೆ ಓದಿ ಕಂಠದಲ್ಲಿ ಮಾಡಿಕೊಂಡಂತಹ ವೇದ ಅಥವಾ ವೇದಾಂಗ ಅಥವಾ ವೇದಾಂತ, ಅದರ ಅರ್ಥಾನುಸಂಧಾನವನ್ನು ಮಾಡುವುದು ಕೂಡ ಅಧ್ಯಯನ ಯಜ್ಞ ಅಂತ ಕರೆಸಿಕೊಳ್ತದೆ. ಗೃಹಸ್ಥನಿಗೆ ಯಜ್ಞ ಅಂದರೆ ಅಗ್ನಿಯಲ್ಲಿ ಆಹುತಿಯನ್ನು ಕೊಡತಕ್ಕಂತಹ ಅಗ್ನಿಹೋತ್ರಗಳು. ಸನ್ಯಾಸಿಗೆ ಯಜ್ಞ ಅಂತ ಹೇಳಿದರೆ ಅಧ್ಯಾಪನ ಯಜ್ಞ, ಅಧ್ಯಯನ ಸ್ವಾಧ್ಯಾಯ ಪ್ರವಚನಗಳು ಅಂತ ಹೇಳುವುದು ಆತನ ಯಜ್ಞ. ತದ್ಧಿ ತಪಃ, ಅದು ತಪಸ್ಸು ಹೌದು, ಯಜ್ಞವೂ ಹೌದು. ಇನ್ನೊಂದು ದಾನ. ಯಜ್ಞ, ದಾನ, ತಪಸ್ಸು ಇದು ಯಾವತ್ತೂ ಬಿಡಬಾರ್ದಂತೆ. ಕರ್ಮತ್ಯಾಗ, ಕರ್ಮ ಸನ್ಯಾಸ ಅಂತ ಯಾರು ಮಾಡ್ತಾರೋ ಅವರೂ ಕೂಡ ಇದನ್ನು ಬಿಡುವ ಹಾಗಿಲ್ಲ. ದಾನ ಅಂದರೆ ಮತ್ತೊಬ್ಬರಿಗೆ ಉಪಯುಕ್ತವಾಗುವ ವಸ್ತು ತನ್ನಲ್ಲಿದ್ದರೆ ನನಗಿಂತ ಹೆಚ್ಚು ಅವರಿಗೆ ಉಪಯುಕ್ತ ಅನಿಸಿದಾಗ ಅವರಿಗೆ ನೀಡುವುದಕ್ಕೆ ದಾನ ಅಂತ ಹೆಸರು. ಇಂಥದ್ದನ್ನು ಸನ್ಯಾಸಿಗಳು ಮಾಡಬೇಕು. ಸನ್ಯಾಸಿಗಳು ಮಾಡುವಂತಹ ವಿದ್ಯಾದಾನ ಜೊತೆಗೆ ಅಭಯದಾನ, ಯಾರಿಗೂ ಯಾವತ್ತಿಗೂ ಭಯವಾಗದೇ ಇರುವ ಹಾಗೆ ಪ್ರತಿಯೊಬ್ಬರಿಗೂ ಸಾಂತ್ವನವನ್ನು ನೀಡತಕ್ಕಂತಹ ಅಭಯದಾನವನ್ನು ಕೂಡ ಸನ್ಯಾಸಿಗಳು ಮಾಡಬೇಕು. ಬ್ರಹ್ಮಚಾರಿಗಳು ಮಾಡುವ ದಾನ ಯಾವುದು? ಅವರು ವಿದ್ಯಾದಾನವನ್ನು ಮಾಡುವುದಕ್ಕೆ ಅವರು ಅರ್ಹರು, ಅದರ ಜೊತೆಗೆ ಸಾಂತ್ವನವನ್ನು ಕೊಡಬೇಕು. ಬ್ರಹ್ಮಚಾರಿಗಳ ಹತ್ರ ಯಾರೋ ಬಂದು ಏನೋ ಕೇಳಿದರು, ಏನೋ ಸಮಸ್ಯೆಯನ್ನು ಹೇಳಿಕೊಂಡ್ರು, ಅವರಿಗೆ ನೆಮ್ಮದಿಯಾಗುವ ಹಾಗೆ ಶಾಂತವಾದ ಶಾಸ್ತ್ರದ ಮಾತುಗಳನ್ನು ಹೇಳುವ ಕೆಲಸವನ್ನು ಬ್ರಹ್ಮಚಾರಿ ಗೃಹಸ್ಥರು ಮಾಡಬೇಕು. ಹೀಗೆ ಸಾಂತ್ವನ ದಾನ, ವಚನೇ ಕಾದರಿದ್ರತ, ಒಳ್ಳೆ ಮಾತಾಡುವುದಕ್ಕೆ ಭಗವಂತ ನಾಲಿಗೆ ಕೊಟ್ಟಿದ್ದಾನೆ, ಮಾತು ಶಾಶ್ವತವಾಗಿ ಎಲ್ಲೆಡೆ ಇದೆ, ಅದನ್ನು ಇನ್ನೊಬ್ಬರಿಗೆ ಹಿತವಾಗುವ ಹಾಗೆ ಆಡುವುದಕ್ಕೇನು ನಿನಗೆ ಅಂತ ಶಾಸ್ತ್ರಕಾರರು ಕೇಳ್ತಾರೆ. ಆ ರೀತಿ ಮತ್ತೊಬ್ಬರಿಗೆ ಹಿತವಾಗುವ ಹಾಗೆ ಮಾತನ್ನಾಡುವುದು, ಸಾಂತ್ವನ ಮಾಡುವುದು ಅನ್ನುವುದು ಕೂಡ ಒಂದು ದಾನದಲ್ಲಿ ಸೇರ್ತದೆ. ಇದರ ಜೊತೆಗೆ ಮತ್ತೊಂದು ಕರ್ಮ ಕೊನೆಯದ್ದು ಯಜ್ಞ ದಾನ ತಪಃ ಕರ್ಮ ನತ್ಯಾಜ್ಯಂ ಅಂತ ಮತ್ತೊಂದು ತಪಸ್ಸು. ತಪಸ್ಸು ಅಂತ ಹೇಳುವುದು ಅನೇಕ ಬಗೆ. ಸಂಧ್ಯಾವಂದನ, ಏಕಾದಶಿ ವ್ರತಾನುಷ್ಠಾನ, ಇಷ್ಟು ಹೊತ್ತು ಕುಳಿತು ಶಾಸ್ತ್ರ ಮಾತು ಇವುಗಳನ್ನು ಶ್ರವಣ ಮಾಡುವುದು, ಇವೆಲ್ಲವೂ ಕೂಡ ಒಂದು ತಪಸ್ಸು. ಶ್ರವಣ ಅನ್ನುವುದು ಕೂಡ ತಪಸ್ಸಿನಲ್ಲೇ ಸೇರ್ತದೆ. ಇದನ್ನು ಮೂರೂ ಥರದ ಜನರು ಮಾಡಬಹುದು: ಬ್ರಹ್ಮಚಾರಿ, ಗೃಹಸ್ಥ, ಸನ್ಯಾಸಿ, ಜೊತೆಗೆ ವಾನಪ್ರಸ್ಥರು. ಪ್ರತಿಯೊಬ್ಬರೂ ಕೂಡ ತಾವು ಕಾಡಿಗೆ ಹೋಗಿ ಕಾಡಿನಲ್ಲಿ ಕುಳಿತು ಆಹಾರ ತ್ಯಾಗ ಮಾಡಿ ಕೇವಲ ವಾಯು ಅಶನರಾಗಿ ಮಾಡತಕ್ಕಂತಹ ತಪಸ್ಸು ಮಾತ್ರ ಅಲ್ಲ, ಈ ರೀತಿಯ ತಪಸ್ಸು, ನಿರಂತರ ಶಾಸ್ತ್ರಶ್ರವಣ, ನಿರಂತರ ಶಾಸ್ತ್ರ ಪಾಠನ, ಇಂತಹ ತಪಸ್ಸನ್ನು ಪ್ರತಿಯೊಬ್ಬರೂ ಕೂಡ ಮಾಡತಕ್ಕದ್ದು. ಇದನ್ನು ಬಿಡುವ ಹಾಗಿಲ್ಲ. ಯಜ್ಞದಾನ ತಪಃ ಅನ್ನುವುದು ಪ್ರತಿಯೊಬ್ಬರ ಕರ್ಮ. ಇದನ್ನು ನಾವು ನಾವು ನಮ್ಮ ನಮ್ಮ ಯಜ್ಞ ಯಾವುದು, ನಾವು ಮಾಡಬೇಕಾದಂತಹ ದಾನ ಯಾವುದು, ನಾವು ಮಾಡಬೇಕಾದ ತಪಸ್ಸು ಯಾವುದು ಅಂತ ಅವರವರು ತಮ್ಮಲ್ಲಿ ಯೋಜಿಸಿಕೊಳ್ಳಬೇಕು. ಇದನ್ನು ಸನ್ಯಾಸಿಯಾದವನು ಕೂಡ ಬಿಡುವುದಕ್ಕಿಲ್ಲ ಅನ್ನುವುದು ಒಂದು ಹಂತದ ವಿಷಯ. ಎರಡನೇ ಹಂತದಲ್ಲಿ ಕೃಷ್ಣ ಹೇಳುವ ಮಾತು, ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ನಾವೇ ಕಾರಣರಲ್ಲ, ಐದು ಕಾರಣಗಳಿದ್ದಾವೆ. ಆ ಐದು ಕಾರಣಗಳಲ್ಲಿ ಭಗವಂತ ಒಬ್ಬ. ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ. ಈ ಮೂರಾದ ಮೂರು ಆಯಿತು. ಇದರ ಜೊತೆಗೆ ದೈವಂ ಚೈವಾತ್ರ ಪಂಚಮಂ, ಐದನೆಯದ್ದು ದೈವ ಅಂತ ಹೇಳ್ತಾನೆ. ಮೊದಲನೆಯದ್ದು ಅಧಿಷ್ಠಾನ. ಒಂದು ಕೆಲಸ ಮಾಡಬೇಕು ಅಂತ ಹೇಳಿದರೆ ಈ ಶರೀರವೆಂಬ ಅಧಿಷ್ಠಾನ ಬೇಕು. ಶರೀರ ಇದ್ದು ಅಧಿಷ್ಠಾನ ಅಂತ ಹೇಳಿದರೆ ನದಿ ತೀರ, ಗಂಗಾ ತೀರ, ಯಮುನಾ ತೀರ ಅಥವಾ ವಿದ್ಯಾಪೀಠ ಮೊದಲಾದ ಅಧಿಷ್ಠಾನಗಳು ಬೇಕಾಗ್ತದೆ. ಸತ್ಕರ್ಮಾನುಷ್ಠಾನಕ್ಕೆ ಅಧಿಷ್ಠಾನ ಅಂದರೆ ದೇಹ ಮತ್ತು ದೇಶ ಅನ್ನುವುದು ಅಧಿಷ್ಠಾನ. ಅಧಿಷ್ಠಾನದ ಜೊತೆಗೆ ಕರ್ತೃ ಬೇಕು. ಕರ್ತೃ ಅಂತ ಹೇಳಿದರೆ ಕೆಲಸ ಮಾಡತಕ್ಕಂತಹ ಜೀವ, ಜೀವನಲ್ಲಿ ಒಳಗೆ ನಿಂತು ಕೆಲಸ ಮಾಡಿಸ್ತಕ್ಕಂತಹ ಪರಮಾತ್ಮ. ಇನ್ನು ನಾನಾ ಕರಣಗಳು ಬೇಕು. ಈ ಶರೀರದಿಂದ ಕೆಲಸ ಮಾಡುವುದಕ್ಕೆ ಇಂದ್ರಿಯಗಳು ಬೇಕು. ಯಜ್ಞ ಮಾಡುವುದಾದರೆ ಸೃಕ್ ಸ್ರುವ ಮೊದಲಾದದ್ದು ಬೇಕು. ಸಂಧ್ಯಾವಂದನಾದಿ ವಿಧಾನಗಳಿಗೆ ಬೇಕಾದಂತಹ ಪಂಚಪಾತ್ರೆಗಳು ಮೊದಲಾದ ಕರಣಗಳು ಬೇಕು. ಇವೆಲ್ಲ ನಾನಾ ರೀತಿಯಾದಂತಹ ಕರಣಗಳು, ಪೃಥಗ್ವಿಧಂ ನಾನಾ ರೀತಿಯಾದಂತಹ ಕರಣಗಳು ಬೇಕು. ಇಷ್ಟೇ ಅಲ್ಲ, ದೈವಂ ಚೈವಾತ್ರ ಪಂಚಮಂ, ಐದನೆಯದ್ದಾಗಿ ದೈವ. ದೈವ ಅಂದರೆ ಅದೃಷ್ಟ ಅಂತ ಒಂದು ಅರ್ಥ. ಅದೃಷ್ಟ ಮಾತ್ರ ದೈವ ಅಲ್ಲ, ಸರ್ವನಿಯಾಮಕವಾದ ಪರಮಾತ್ಮ, ಪರಮೋ ಪರಮೋತ್ಕೃಷ್ಟನಾದಂತಹ ದೇವ ಪರಮಾತ್ಮ ಅವನು ಕೂಡ ದೈವ. ಈ ಕಾರಣಗಳೆಲ್ಲ ಸೇರಿ ಪ್ರತಿಯೊಂದು ಕೆಲಸವೂ ನಡೆಯುತ್ತೆ.
ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ. ಅಷ್ಟೇ ಅಲ್ಲ, ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂ ಚೈವಾತ್ರ ಪಂಚಮಂ. ಇವುಗಳಿಷ್ಟು ತತ್ರೈವಂ ಸತಿಕರ್ತಾರಂ ಆತ್ಮಾನಂ ಕೇವಲಂತು ಯಃ ಪಶ್ಯತ್ಯಕೃತ ಬುದ್ಧಿತ್ವಾತ್ ನ ಸ ಪಶ್ಯತಿ ದುರ್ಮತಿಹಿ. ಐದು ಕಾರಣಗಳುಂಟು, ನಾನಾ ರೀತಿಯಾದ ಚೇಷ್ಟೆಗಳು. ಅದು ಧ್ಯಾನ ಮಾಡಬೇಕಾದರೂ ಕೂಡ ಮಾನಸವಾದಂತಹ ಚೇಷ್ಟೆ ಬೇಕು. ಪ್ರತಿಯೊಂದು ಕೆಲಸಕ್ಕೂ ಪಂಚ ಕಾರಣಗಳಿದ್ದಾವೆ. ಈ ಐದು ಕಾರಣಗಳಿರುವಾಗ ನಾವು ನಾನೇ ಮಾಡಿದ್ದು ಅಂತ ಎಲ್ಲಿಯಾದರೂ ಅಂದುಕೊಂಡ ಪಕ್ಷದಲ್ಲಿ ಆತ ಅಜ್ಞಾನಿ ಇದ್ದಾನೆ, ಅವನು ಸರಿಯಾಗಿ ಇನ್ನೂ ಓದಬೇಕಾಗಿದೆ, ಅವ ತಿಳ್ಕೊಳ್ಬೇಕಾದದ್ದು ಉಳ್ಕೊಂಡಿದೆ. ನಾನು ಮಾಡುವ ಕರ್ಮಕ್ಕೆ ನನ್ನನ್ನು ನಿಯಂತ್ರಿಸ್ತಕ್ಕಂತಹ ಅನೇಕ ಕಾರಣಗಳಿದ್ದಾವೆ ಅನ್ನುವುದನ್ನು ತಿಳ್ಕೊಳ್ಬೇಕು. ಇದರಲ್ಲಿ ನಮ್ಮನ್ನು ನಿಯಂತ್ರಿಸುವಂಥದ್ದು ಒಂದು ಅದೃಷ್ಟ, ಅಂದರೆ ನಮ್ಮ ಜನ್ಮಾಂತರದ ಪುಣ್ಯ ಪಾಪಗಳು. ಜೊತೆಗೆ ಎಲ್ಲವನ್ನೂ ಒಳಗಿದ್ದು ನಿಯಂತ್ರಿಸ್ತಕ್ಕಂತಹ ಕರ್ತೃ, ಸರ್ವಕರ್ತೃವಾದಂತಹ ಪರಮಾತ್ಮ. ಜೊತೆಗೆ ಕರಣಂಚ ಪೃಥಗ್ವಿಧಂ, ನಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸ್ತಕ್ಕಂತಹ ಇಂದ್ರಿಯ ತತ್ವಾಭಿಮಾನಿ ದೇವತೆಗಳು, ಅವರಿಂದ ನಾವು ನಿಯಮ್ಯರು. ಅಷ್ಟೇ ಅಲ್ಲ, ಅಧಿಷ್ಠಾನಂ, ಆಯಾ ದೇಶ ಕಾಲಗಳಿಗೆ ಸಂಬಂಧಪಟ್ಟಂತಹ ದೇಶಕಾಲ ಅಭಿಮಾನಿ ದೇವತೆಗಳು. ವಿವಿಧಾಶ್ಚ ಪೃಥಕ್ ಚೇಷ್ಟಾಹ, ನಾನಾ ಚೇಷ್ಟೆಗಳನ್ನು ನಮ್ಮ ಮೂಲಕ ನಡೆಸುವಂತಹ ಪ್ರಾಣಶಕ್ತಿ, ಮುಖ್ಯ ಪ್ರಾಣದೇವ, ಚೇಷ್ಟಕ, ಪ್ರಾಣ ಅಂದರೆ ಚೇಷ್ಟಕ ಅಂತ ಅರ್ಥ. ಹೀಗೆ ನಾವು ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮೊದಲು ಈ ದೇಹಕ್ಕೆ ಮತ್ತು ದೇಶಕಾಲಗಳಿಗೆ ಸಂಬಂಧಪಟ್ಟ ಅಭಿಮಾನಿ ದೇವತೆಗಳಿಗೆ ಅಧೀನರಾಗಿದ್ದೇವೆ. ಜೊತೆಗೆ ಈ ಶರೀರ ಮತ್ತು ಶರೀರದಲ್ಲಿರುವ ಇಂದ್ರಿಯ ತತ್ವಾಭಿಮಾನಿಗಳಿಗೆ ಅಧೀನವಾಗಿದ್ದೇವೆ. ಆ ಇಂದ್ರಿಯ ತತ್ವಾಭಿಮಾನಿಗಳನ್ನು ನಿಯಂತ್ರಿಸತಕ್ಕಂತಹ ಮುಖ್ಯ ಪ್ರಾಣದೇವನಿಗೆ ಅಧೀನರಾಗಿ ಕೆಲಸ ಮಾಡ್ತೇವೆ. ಆ ಮುಖ್ಯ ಪ್ರಾಣದೇವನನ್ನೂ ನಿಯಂತ್ರಿಸ್ತಕ್ಕಂತಹ ಪರತತ್ವವೆನಿಸಿದ ಪರಮಾತ್ಮನಿಗೆ ಅಧೀನರಾಗಿದ್ದೇವೆ. ಹೀಗೆ ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯ ಪ್ರಾಣಸ್ಥ ವಿಷ್ಣುನ ಪ್ರೇರಿತ ಶ್ರೀಶತುಷ್ಟ್ಯರ್ಥಂ ಕರಿಷ್ಯೇ ಕರ್ಮಚಾಖಿಲಂ. ಎಲ್ಲವನ್ನೂ ಆ ಮುಖ್ಯ ಪ್ರಾಣಸ್ಥ ಇನ್ ವಿಷ್ಣುವಿನಿಂದ ಪ್ರೇರಿತರಾದ ಇಂದ್ರಿಯ ತತ್ವಾಭಿಮಾನಿ ದೇವತೆಗಳ ಮೂಲಕ ನಾನು ಮಾಡ್ತೇನೆ. ಆದ್ರಿಂದ ನಾನೇ ಮಾಡುವುದಲ್ಲ, ಉಳಿದವರಿಂದ ಪ್ರೇರಿತನಾಗಿ ನಾನು ಮಾಡುವುದು ಅನ್ನುವ ಎಚ್ಚರದ ಜೊತೆಗೆ ನಾವು ಕರ್ಮವನ್ನು ಮಾಡಿದಾಗ ನಮಗೆ ಕರ್ಮದಲ್ಲಿ ಅಹಂಕಾರ ಅಥವಾ ದರ್ಪ ಅನ್ನುವುದು ಉಂಟಾಗುವುದಿಲ್ಲ, ಡಂಭಾಚಾರಕ್ಕೆ ಅವಕಾಶ ಇರುವುದಿಲ್ಲ ಅನ್ನುವ ದೃಷ್ಟಿಯಿಂದ ಎರಡನೇ ಉಪದೇಶದ ಮಾತು. ಈಗ ನಾವು ಉಪಸಂಹಾರಕ್ಕೆ ಬರಬೇಕು. ಕೊನೆಯ ಭಾಗದಲ್ಲಿ ಬರತಕ್ಕಂತಹದ್ದು ಒಂದು ಸಾತ್ವಿಕ ರಾಜಸ ತಾಮಸ ವಿಭಾಗಗಳ ನಿರೂಪಣೆ ಇದೆ. ಅವೆಲ್ಲ ನಿರೂಪಣೆಯಾದ ಮೇಲೆ ಭಗವಂತ ಕೃಷ್ಣ ಹೇಳ್ತಾನೆ, ನಾವು ಸಾತ್ವಿಕವಾದಂತಹ ಕರ್ಮವನ್ನು ಮಾಡುವುದಾದರೂ ಕೂಡ ನಾವೇ ಸ್ವತಂತ್ರವಾಗಿ ಅಲ್ಲ, ಭಗವತ್ ಪ್ರೇರಿತರಾಗಿಯೇ ಮಾಡುವುದು. ಆ ಭಗವಂತ ಎಲ್ಲರ ಹೃದಯದಲ್ಲೂ ಇದ್ದಾನೆ, ಎಲ್ಲಿದ್ದಾನೆ ಅಂತ ಹುಡುಕಾಡಬೇಕಾದ ಅವಶ್ಯಕತೆ ಇಲ್ಲ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತ್ರ ಭೂತಾನಿ ಯಂತ್ರಾರೂಢಾನಿ ಮಾಯಯ.
ಈಶ್ವರ ಅಂದರೆ ಸರ್ವನಿಯಾಮಕನಾದ ಭಗವಂತ. ಅವನು ಎಲ್ಲೋ ಇದ್ದುಕೊಂಡು ನಮ್ಮನ್ನು ನಿಯಂತ್ರಿಸುವುದಲ್ಲ, ಎಲ್ಲರ ಹೃದಯ ದೇಶದಲ್ಲಿ ಆತ ಸಂಸ್ಥಿತನಾಗಿದ್ದಾನೆ. ಅಲ್ಲಿ ಇದ್ದುಕೊಂಡು ಯಂತ್ರ ಅಂದರೆ ಈ ಶರೀರ, ಈ ಶರೀರದಲ್ಲಿ ಆರೂಢವಾಗಿರತಕ್ಕಂತಹ ಎಲ್ಲವನ್ನು, ಇಂದ್ರಿಯ ತತ್ವಾಭಿಮಾನಿ ದೇವತೆಗಳನ್ನು, ಪ್ರಾಣಶಕ್ತಿಯನ್ನು, ಜೀವನನ್ನು ಎಲ್ಲವನ್ನೂ ನಿಯಂತ್ರಿಸ್ತಾನೆ ಆತ ಈ ಹೃದಯದಲ್ಲಿ ಕೂತುಕೊಂಡು ಅಂತ. ಅಂದರೆ ಭಗವಂತ ನಮ್ಮ ಶರೀರದಲ್ಲಿ ಎಲ್ಲಿದ್ದಾನೆ ಅಂತ ನಾವು ಯೋಚಿಸ್ತಾ ಇರ್ತೇವೆ. ಎಲ್ಲಿದ್ದಾನೆ ದೇವರು? ಸಾಮಾನ್ಯ ಸ್ಥಿತಿಯಲ್ಲಿ ಪಾದದಿಂದ ಹಿಡಿದು ಶಿರದ ತನಕ ನಖಶಿಖಾಂತವಾಗಿ ಭಗವಂತ ವ್ಯಾಪಿಸಿದ್ದಾನೆ ಅಂತ ಹೇಳ್ತೇವೆ. ಎಲ್ಲ ಕಡೆಯಲ್ಲೂ ಎಲ್ಲ ಕಡೆಯಲ್ಲೂ ಇರುವ ದೇವ ನಖಶಿಖಾಂತವಾಗಿ ವ್ಯಾಪಿಸಿದ್ದು ಹೌದು, ಆದರೆ ಶರೀರದ ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ಸಂಸ್ಥಿತನಾಗಿದ್ದಾನೆ. ಅದರಲ್ಲಿ ಮುಖ್ಯವಾಗಿ ಸ್ಥಿತನಾಗಿರುವುದು ಆತ ಹೃದಯದಲ್ಲಿ. ನಾವು ಆತ್ಮಸಾಕ್ಷಿಯಾಗಿ ಹೇಳ್ತೇವೆ ಅಂತ ಹೇಳುವುದು ಹೃದಯವನ್ನು ಮುಟ್ಟಿಕೊಂಡು, ಅಂದರೆ ಹೃದಯದಲ್ಲಿ ದೇವರು ಸಂಸ್ಥಿತನಾಗಿದ್ದುಕೊಂಡು ತಾನು ಇಡೀ ಶರೀರದಲ್ಲಿ ಚೇಷ್ಟಾದಿ ಕೆಲಸಗಳನ್ನು ನಡೆಸ್ತಾನೆ. ಆ ಭಗವಂತ ಹೇಗೆ ನಿಯಂತ್ರಿಸ್ತಾನೆ ಹಾಗೆ ನಮ್ಮಿಂದ ನಡೆಯುತ್ತೆ. ಈ ಎಚ್ಚರದ ಜೊತೆಗೆ ನಾವು ಆ ಭಗವಂತ ಹೇಳಿದ ಹಾಗೆ ನಡಿಬೇಕು ಅರ್ಜುನ ಅಂತ ಕೃಷ್ಣ ಉಪಸಂಹಾರ ಮಾಡ್ತಾನೆ. ಅರ್ಜುನ, ನಾನು ಯುದ್ಧ ಮಾಡುವುದಿಲ್ಲ, ನನ್ನ ಗೆಳೆಯರನ್ನು, ನನ್ನ ಅಜ್ಜನನ್ನು, ನನ್ನ ಗುರುಗಳನ್ನು, ನನ್ನ ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನು ಎಲ್ಲ ಸಾಯಿಸುವುದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಯುದ್ಧದಿಂದ ದೂರ ಕೂತಿದ್ಯಲ್ಲ, ಆದರೆ ನೀನು ಅಂದುಕೊಂಡ ಹಾಗೆ ನೀನು ಮಾಡುವುದಲ್ಲ. ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿದ್ರೂ ನಿನ್ನಿಂದ ಮಾಡದೇ ಇರ್ಲಿಕ್ಕೆ ಆಗುವುದಿಲ್ಲ. ಪ್ರಕೃತಿ ಸ್ವಾಂ ನಿಯೋಕ್ಷ್ಯತಿ, ಪ್ರಕೃತಿಯು ನೀನನ್ನು ನಿನ್ನನ್ನು ನಿಯೋಜಿಸುತ್ತೆ. ನಾನು ಮಾಡುವುದಿಲ್ಲ ಅಂತ ನಿನ್ನೆ ಕೂಡ್ಲಿಕ್ಕೆ ಆಗುವುದಿಲ್ಲ. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಕೊನೆಯಲ್ಲಿ ಇದೇ ಅಧ್ಯಾಯದಲ್ಲಿ ಕೃಷ್ಣ ಹೇಳುವ ಮಾತು, ಅವರವರ ಧರ್ಮವನ್ನು ಅವರವರು ಆಚರಿಸಬೇಕು. ಯಾರಿಗೆ ಯಾವುದು ಧರ್ಮ? ಬ್ರಾಹ್ಮಣನಿಗೆ ಸಂಬಂಧಪಟ್ಟ ಎಂಟು ಧರ್ಮಗಳನ್ನು ಕೃಷ್ಣ ಇಲ್ಲಿ ಹೇಳ್ತಾನೆ. ಕ್ಷತ್ರಿಯರಿಗೆ ಸಂಬಂಧಪಟ್ಟಂತಹ ನಾಲ್ಕು ಧರ್ಮಗಳನ್ನು ಹೇಳ್ತಾನೆ. ಕೃಷಿ, ಗೋರಕ್ಷಾ, ವಾಣಿಜ್ಯ ಅನ್ನೋದು ವೈಶ್ಯಕರ್ಮ ಸ್ವಭಾವಜ ಅಂತ ಹೇಳ್ತಾನೆ. ಪರಿಚರ್ಯಾತ್ಮಕಂ ಕರ್ಮ ಶೂದ್ರಸ್ಯೈವ ಸ್ವಭಾವಜಂ ಅಂತ ಎಲ್ಲ ನಾಲ್ಕು ವರ್ಣಗಳಿಗೂ ಸಂಬಂಧಪಟ್ಟ ಕರ್ಮಗಳನ್ನು ಹೇಳಿ, ನೀನು ಕ್ಷತ್ರಿಯನಾಗಿ ಆವಿರ್ಭವಿಸಿದವ, ನಿನ್ನದ್ದಾದ ಸ್ವಧರ್ಮ ಅನಿಸಿದ ಕ್ಷಾತ್ರಧರ್ಮವನ್ನು ನೀನು ಅನುಷ್ಠಾನ ಮಾಡಬೇಕು. ಕ್ಷತ್ರಿಯರಿಗೆ ಧರ್ಮ ಸಂರಕ್ಷಣೆ ಅನ್ನುವುದು ಧರ್ಮ. ಧರ್ಮಕ್ಕೆ ವಿರುದ್ಧವಾಗಿ ನಡೆದು ಧರ್ಮವನ್ನು ಮೆಟ್ಟಿ ನಿಲ್ಲತಕ್ಕಂತಹ ದುಷ್ಟರನ್ನು ಸಂಹರಿಸುವುದು ಕೂಡ ಅವನಿಗೆ ಧರ್ಮ. ಭಗವದ್ವೇಷಿಗಳನ್ನು ಸಂಹರಿಸುವುದು ಅವನ ಧರ್ಮ. ಭಗವದ್ವೇಷಿಗಳಿಗೆ ಅನುಗುಣರಾಗಿ ಅವರಿಗೆ ರಕ್ಷಾಕವಚವಾಗಿ ನಿಂತಿರತಕ್ಕಂಥವರನ್ನು ಸಂಹರಿಸುವುದು ಅವನಿಗೆ ಧರ್ಮ. ಆದ್ದರಿಂದ ಭಗವದ್ವಿಟ್ ತದನುಬಂಧಿ ನಿಗ್ರಹವೆಂಬಂತಹ ಪರಮಧರ್ಮದಲ್ಲಿ ಕ್ಷತ್ರಿಯ ನೆಲೆಗೊಳ್ಳಬೇಕು. ನಿನಗೆ ಅಂತಹ ಧರ್ಮಕ್ಕೆ ಒಂದು ತೆರೆದ ದ್ವಾರವಾಗಿ ಈ ಕುರುಕ್ಷೇತ್ರದ ಧರ್ಮಯುದ್ಧ ಅನ್ನುವುದು ನೆಲೆ ನಿಂತಿದೆ. ಆದ್ರಿಂದ ಈ ಯುದ್ಧದಲ್ಲಿ ಹಿಮ್ಮೆಟ್ಟಬೇಡ. ಅದಕ್ಕೆ ನಿನ್ನ ಕ್ಷತ್ರಿಯನಿಗೆ ಅತ್ಯಂತ ಅಪರೂಪದಲ್ಲಿ ಸಿಗತಕ್ಕಂತಹ ಈ ಮಹಾರಣಯಜ್ಞದಲ್ಲಿ ಅಧ್ವರ್ಯುವಾಗಿ ಮುಂದೆ ಸಾಗು ಅಂತ ಕೃಷ್ಣ ಆದೇಶಿಸಿದ.
ಇಷ್ಟು ಆದೇಶ ಮಾಡುವುದರ ಜೊತೆ ಜೊತೆಗೆ ಇನ್ನೊಂದು ಕೃಷ್ಣ ಮಾತು ಹೇಳಿದ, ಇಷ್ಟನ್ನೆಲ್ಲ ನಾನು ಬಿಡಿ ಬಿಡಿಯಾಗಿ ನಿನಗೆ ಹೇಳಿದ್ದೇನೆ, ಇಷ್ಟನ್ನೆಲ್ಲ ವಿಮರ್ಶೆ ಮಾಡು, ವಿಮೃಶ್ಯ, ಇಷ್ಟನ್ನು ಸರಿಯಾಗಿ ವಿಮರ್ಶೆ ಮಾಡು, ಮಾಡಿ ಏನು ಮಾಡು, ನಿನಗೆ ಏನು ಇಚ್ಛೆ ಬರ್ತದೆ ಹಾಗೆ, ನೀನು ಬಯಸಿದ ಹಾಗೆ ಇರು, ಯಥೇಚ್ಛಸಿ ತಥಾಕುರು. ನಾನು ಹೀಗೆ ಹೇಳಿದ್ದೇನೆ ಅಂತ ಕೃಷ್ಣ ಹೇಳಿದ್ದಾನೆ, ಅದಕ್ಕೆ ನಾನು ಯುದ್ಧ ಮಾಡಿದೆ, ಅದು ಬೇಡ, ನನ್ನ ತಲೆಗೆ ಕಟ್ಟಬೇಡ, ನಾನು ಹೇಳಬೇಕಾದ್ದೆಲ್ಲ ನಿನಗೆ ಹೇಳಿದ್ದೇನೆ, ಇನ್ನು ನೀನು ಬಯಸಿದ ಹಾಗೆ ಮಾಡು, ಇಚ್ಛೆ ಬಂದ ಹಾಗೆ ಮಾಡು. ನಾವು ಕೆಲವು ಮಕ್ಕಳಿಗೆ ಕೆಲವು ಸಲ ಬೈಯುವ ಹಾಗೆ, ಒಂದು ಆಕ್ಷೇಪ ಮಾಡುವ ಹಾಗೆ, ಅರ್ಜುನನಿಗೆ ಇಚ್ಛೆಗೆ ಬಂದ ಹಾಗೆ ಮಾಡು, ಯುದ್ಧ ಮಾಡುವುದೋ ಇಲ್ಲ ಸನ್ಯಾಸಿ ಆಗುವುದು ನಿನ್ನ ತೀರ್ಮಾನ, ನಾನು ಹೇಳುವುದಿಲ್ಲ ಹೇಳಿ ಆಯಿತು ಅಂತ ನಿಲ್ಲಿಸಿದ. ಇಷ್ಟಾದ ಮೇಲೆ ಸಂಜಯ್ ಹೇಳ್ತಾನೆ, ಕೃಷ್ಣ ಹೀಗೆಲ್ಲ ಹೇಳಿ ಆತನಿಗೆ ಉಪದೇಶ ಮಾಡಿದ ಮೇಲೆ ಅರ್ಜುನ ವಿಚಾರ ಮಾಡ್ತಾನೆ. ಆತ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ, ನನ್ನ ಮೋಹ ಇಳಿದು ಹೋಯಿತು ಕೃಷ್ಣ, ನನಗೆ ಶಾಸ್ತ್ರಕಾರರು ಸ್ಮೃತಿಯಲ್ಲಿ ಏನು ಏನು ಹೇಳಿದ್ದಾರೆ ಅಂಥ ವಿಷಯ ಈಗ ನಿನ್ನ ಮಾತಿನಿಂದ ಸ್ಫುರಣೆ ಆಗುವುದಕ್ಕೆ ಸುರಾಗಿದೆ. ನಾನು ಗಾಂಡೀವವನ್ನು ಎತ್ತಿದ್ದೇನೆ, ಕರಿಷ್ಯೇ ವಚನಂ ತವ, ನಿನ್ನ ಮಾತನ್ನು ನಾನು ಶಿರಸಾವಹಿಸಿ ಯುದ್ಧಸ್ವ ವಿಗತ ಜ್ವರ ಅಂತ ಆಗಾಗ ಹೇಳಿದೆಯಲ್ಲ, ಎಲ್ಲ ಮನಸ್ಸಿನ ಕ್ಲೈಬ್ಯವನ್ನು ದೂರಕ್ಕಿಟ್ಟು ಯುದ್ಧದಲ್ಲಿ ತೊಡಗು. ಈ ಇಂತಹ ಯುದ್ಧ ಸಿಗುವುದು ಸಾಮಾನ್ಯರಿಗೆ ಸುಲಲಿತವಾಗಿ ಸಿಗುವುದಿಲ್ಲ ಅಂತ ಎಲ್ಲ ಮಾತು ಹೇಳಿದೆಯಲ್ಲ, ಅಂತಹ ನನ್ನ ಸ್ವಧರ್ಮದಲ್ಲಿ ನಾನು ರತನಾಗಿ ಮತ್ತೆ ಗಾಂಡೀವವನ್ನು ಎತ್ತಿದ್ದೇನೆ ಅಂತ ತಾನು ಧೈರ್ಯದಿಂದ ಗಾಂಡೀವವನ್ನು ಎತ್ತಿ ಕೃಷ್ಣನ ಮುಂದೆ ಕೈ ಮುಗಿದು ಮತ್ತೆ ನಿಂತ. ಇಲ್ಲಿಗೆ ಭಗವದ್ಗೀತೆ ಮುಗಿಯಿತು. ಭಗವದ್ಗೀತೆ ಮುಗಿಲಿಕ್ಕೆ ಮತ್ತೊಂದು ಐದು ಶ್ಲೋಕ ಉಂಟು. ಸಂಜಯ ಉವಾಚ ಅಂತ. ಇಡೀ ಭಗವದ್ಗೀತೆಯಲ್ಲಿ ಸಂಜಯನ ಮಾತು ಇರುವುದು ಆರು ಶ್ಲೋಕ ಮಾತ್ರ. ಆರಂಭದಲ್ಲಿ ಒಂದು ಶ್ಲೋಕ, ಕೊನೆಯಲ್ಲಿ ಮತ್ತೆ ಐದು ಶ್ಲೋಕ. ಇದು ಆರು ಶ್ಲೋಕಗಳ ಸಂಜಯನ ಮಾತು. ಇನ್ನು ಉಳಿದದ್ದೆಲ್ಲ ಸಂಜಯನೇ ಹೇಳಿದ್ದಾದರೂ ಒಂದು ಧೃತರಾಷ್ಟ್ರ ಉವಾಚ ಅಂತಾನೆ, ಇದು ಧೃತರಾಷ್ಟ್ರ ಹೇಳಿದ್ದು. ಆಮೇಲೆ ಮತ್ತೆ ಶ್ರೀ ಭಗವಾನ್ ಉವಾಚ ಅಂತಾನೆ, ಅರ್ಜುನ ಉವಾಚ ಅಂತಾನೆ. ಅರ್ಜುನ, ಶ್ರೀಕೃಷ್ಣ, ಧೃತರಾಷ್ಟ್ರ ಇವರ ಮಾತುಗಳು ಕಾಣಿಸ್ತವೆ. ಸಂಜಯ ಅವನೇ ಹೇಳಿದ ಮಾತು ಅಂತ ನಮಗೆ ಕಾಣಿಸುವುದು ಆರು ಆರು ಶ್ಲೋಕಗಳು ಮಾತ್ರ. ಕೊನೆಯ ಶ್ಲೋಕದಲ್ಲಿ ಆತ ಹೇಳ್ತಾನೆ, ಧೃತರಾಷ್ಟ್ರ, ನಾನು ವೇದವ್ಯಾಸರು ಕೊಟ್ಟ ಅನುಗ್ರಹದ ಬಲದಿಂದ ಇದನ್ನೆಲ್ಲ ಕಂಡು ನಿನಗೆ ಹೇಳಿದ್ದೇನೆ. ಕುರುಕ್ಷೇತ್ರದಲ್ಲಿ ಏನು ನಡೆಯಿತು ಅದನ್ನು ಕೇಳುವ ಶಕ್ತಿಯನ್ನು, ದೂರಶ್ರವಣ ಶಕ್ತಿಯನ್ನು ವೇದವ್ಯಾಸರು ನನಗೆ ಕೊಟ್ಟಿದ್ದಾರೆ. ದೂರ ದರ್ಶನ ಶಕ್ತಿಯನ್ನು ಕೂಡ ವೇದವ್ಯಾಸರು ನನಗೆ ಕೊಟ್ಟಿದ್ದಾರೆ. ಕುರುಕ್ಷೇತ್ರದ ಇಂಚು ಇಂಚುಗಳಲ್ಲಿ ನಡೆದಂತಹ ಘಟನೆಗಳನ್ನೆಲ್ಲ ನಾನು ಕಾಣ್ತಾ ಇದ್ದೇನೆ. ಆ ಕಂಡ ಪರಿಣಾಮವಾಗಿ ಭೀಷ್ಮಾಚಾರ್ಯ ಬೀಳುವಲ್ಲಿಯ ಕಥೆಯನ್ನು ನಿನಗೆ ಹೇಳಿದೆ. ಅಂದ್ರೆ ಭಗವದ್ಗೀತೆ ಬರುವುದು ಭೀಷ್ಮ ಸತ್ತ ಮೇಲೆ.
ಹತ್ತು ದಿವಸದ ಕುರುಕ್ಷೇತ್ರದ ಯುದ್ಧ ಮುಗಿಸಿದ ಮೇಲೆ ಭೀಷ್ಮ ಬಿದ್ದ ಅಂತ ಬಂದು ಆತ ಧೃತರಾಷ್ಟ್ರನಿಗೆ ಹೇಳಿದಾಗ, ಹಾಗಾದ್ರೆ ಹತ್ತು ದಿವಸದಲ್ಲಿ ಏನು ನಡೆಯಿತು ಅಂತ ಧೃತರಾಷ್ಟ್ರ ಕೇಳಿದಾಗ ಗೀತೆ ಬರುವುದು ಮಹಾಭಾರತದಲ್ಲಿ, ಭೀಷ್ಮ ಪರ್ವದಲ್ಲಿ ಬರತಕ್ಕಂಥ ಮಾತು ಇದು. ನಾನು ಅಲ್ಲಿ ವೇದವ್ಯಾಸರ ಅನುಗ್ರಹದಿಂದ ಕೇಳಿದ ವಿಷಯ ಇದು. ಅರ್ಜುನನಿಗೆ ಶ್ರೀಕೃಷ್ಣ ಇಷ್ಟು ಉಪದೇಶ ಕೊಟ್ಟ, ಕೊನೆಯಲ್ಲಿ ನನ್ನ ಮೋಹ ಹೋಯಿತು, ನನಗೆ ಶಾಸ್ತ್ರೋಕ್ತವಾದ ಸ್ಮೃತಿ ಮತ್ತೆ ಮರುಕಳಿಸಿತು ಅಂತ ಅರ್ಜುನ ಯುದ್ಧಕ್ಕೆ ಸನ್ನದ್ಧನಾದ. ಇದನ್ನು ನಾನು ನಿನಗೆ ಹೇಳಿದೆ. ಆದರೆ ನನಗೆ ಈ ಶ್ರೀಕೃಷ್ಣನ ಮಾತುಗಳನ್ನು ಕೇಳ್ತಾ ಕೇಳ್ತಾ ಮೈ ರೋಮಾಂಚನ ಆಗ್ತದೆ. ಮಧ್ಯದಲ್ಲಿ ಯಾವ ಆ ಶ್ರೀಕೃಷ್ಣ ವಿಶ್ವರೂಪವನ್ನು ದರ್ಶನ ಮಾಡಿದ, ಅದನ್ನು ಸಾಮಾನ್ಯರಿಗೆ ಕಾಣುವುದಕ್ಕೆ ಸಾಧ್ಯ ಇಲ್ಲ. ಅರ್ಜುನ ಕಂಡ, ಆ ಭಗವಂತನ ವೇದವ್ಯಾಸರ ಅನುಗ್ರಹದಿಂದ ನಾನೂ ಕಂಡೆ. ನಾನು ಕಂಡದ್ಯಾಕೆ? ನಿನಗೆ ಹೇಳುವುದಕ್ಕೋಸ್ಕರ. ಅಂಥ ವಿಶ್ವರೂಪವನ್ನು ನಾನು ಕಂಡು ಅದನ್ನು ಆ ಭಗವಂತ ಉಪಸಂಹರಿಸಿದರೂ ಕೂಡ ನನ್ನ ಮನಸ್ಸಿನಿಂದ ವಿಶ್ವರೂಪ ಉಪಸಂಹಾರ ಆಗಲಿಲ್ಲ. ಸ್ವಾಮಿನ್ ಸಂಸ್ಮೃತ್ಯ ಸಂಸ್ಮೃತ್ಯ ನನಗೆ ಮತ್ತೆ ಮತ್ತೆ ಅದು ನನ್ನ ನೆನಸಿ ನೆನಪಿನ ಪಟಲದಲ್ಲಿ ಸುತ್ತುತ್ತಾ ಇದೆ. ಅದನ್ನು ಕೇಳಿ ಮತ್ತೆ ಮತ್ತೆ ನನಗೆ ರೋಮಾಂಚನ ಆಗ್ತಾ ಇದೆ. ಧ ಧೃತರಾಷ್ಟ್ರ, ಅಂತೂ ನಿನ್ನ ಕಾರಣದಿಂದ ನಾನು ಭಗವಂತನ ವಿಶ್ವರೂಪ ಕಾಣುವ ಹಾಗಾಯಿತು. ವಿಶ್ವರೂಪ ದರ್ಶನದ ಮಹಾಪುಣ್ಯಕ್ಕೆ ನನ್ನನ್ನು ಭಾಜನ ಮಾಡಿದಂತಹ ನಿನಗೆ ನನ್ನ ನಮಸ್ಕಾರ ಅಂತ ಹೇಳ್ತಾನೆ ಧೃತರಾಷ್ಟ್ರನಿಗೆ. ಅಷ್ಟು ಹೇಳಿ ಆತ ಉಪಸಂಹಾರ ಮಾಡ್ತಾನೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀಹಿ ವಿಜಯೋ ಭೂತಿ ಧ್ರುವಾನೀತಿರ್ಮತಿರ್ಮಮ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಅಷ್ಟಾದಶೋಧ್ಯಾಯ. ಈ ಹದಿನೆಂಟನೇ ಅಧ್ಯಾಯದ ಕೊನೆಯ ಶ್ಲೋಕ ಯತ್ರ ಯೋಗೇಶ್ವರ ಕೃಷ್ಣ. ಈ ಮಾತು ಯಾಕೆ ಬಂತು ಅಂದ್ರೆ, ಧೃತರಾಷ್ಟ್ರನಿಗೆ ಕೊನೆ ಹಂತದಲ್ಲಿ ಒಂದು ಪ್ರಶ್ನೆ. ಅರ್ಜುನ ಗೀತೆಯನ್ನು ಕೇಳಿದ, ಗಾಂಡೀವವನ್ನು ಝೇಂಕರಿಸಿದ, ದೇವದತ್ತವನ್ನು ಮತ್ತೊಮ್ಮೆ ಊದಿದ, ಮತ್ತೆ ಯುದ್ಧ ಮಾಡ್ತಾನೆ. ಸರಿ, ಕೊನೆಗೆ ಯುದ್ಧದ ಪರಿಣಾಮ ಏನಾದೀತು ಸಂಜಯ? ನಾನು ಗೆದ್ದೇನೋ ಅಥವಾ ಪಾಂಡವರು ಗೆದ್ದಾರೋ? ನನ್ನವರು ಗೆಲ್ಲುವುದೋ ಪಾಂಡವರು ಗೆಲ್ಲುವರು ಗೆಲ್ಲುವುದೋ ಅಂತ ಧೃತರಾಷ್ಟ್ರನಿಗೆ ಒಂದು ಸಂಶಯ ಉಂಟು. ಆ ಸಂಶಯಕ್ಕೆ ಸಂಶಯ ಸಂಜಯ ಕೊಟ್ಟಂತಹ ಉತ್ತರ ಯತ್ರ ಯೋಗೇಶ್ವರ ಕೃಷ್ಣ. ವಿಜಯ ಎಲ್ಲಿ ಅಂತೇಳಿದರೆ, ಎಲ್ಲಿ ಬೇಕಾದ ರೀತಿಯ ಉಪಾಯವನ್ನು ಹೇಳಬಲ್ಲಂತಹ ಭಗವಂತ ಕೃಷ್ಣ, ಯೋಗ ಸಾಮರ್ಥ್ಯದಲ್ಲಿ ಅಣಿಮ ಮಹಿಮಾ ಮೊದಲಾದಂತಹ ಸಿದ್ಧಿಗಳನ್ನೆಲ್ಲ ಲೋಕಕ್ಕೆ ಕೊಡಬಲ್ಲಂತಹ ಭಗವಂತ ಕೃಷ್ಣ ಎಲ್ಲಿದ್ದಾನೋ, ಯತ್ರ ಪಾರ್ಥೋ ಧನುರ್ಧರಃ, ಧನುರ್ಧಾರಿಯಾದ ಕೆಲಸವನ್ನು ಮಾಡಿಯೇ ಸಿದ್ಧಾಂತ ಪ್ರಯತ್ನಶೀಲನಾದಂತಹ ನರನಿಗೆ ಸದೃಶನಾದಂತಹ ಅರ್ಜುನ ಎಲ್ಲಿದ್ದಾನೋ, ಹೀಗೆ ಒಬ್ಬ ಪ್ರಯತ್ನಶೀಲನಾದ ಮನುಷ್ಯ ಮತ್ತೊಬ್ಬ ಅನುಗ್ರಹ ಮಾಡ್ತಕ್ಕಂತಹ ದೇವ, ಇವರಿಬ್ಬರು ಎಲ್ಲಿದ್ದಾರೋ ತತ್ರ ಶ್ರೀಹಿ ಅಲ್ಲೇ ಸಂಪತ್ತು ನೆಲೆಗೊಳ್ತದೆ. ವಿಜಯ ಅಲ್ಲಿ ಜಯ ಪ್ರಾಪ್ತಿಯಾಗ್ತದೆ. ಭೂತಿಹಿ ಎಲ್ಲ ರೀತಿಯ ಉತ್ಕರ್ಷ ಅಲ್ಲಿ ಕಾಣಿಸ್ತದೆ. ಧ್ರುವ ನೀತಿಹಿ ಅಷ್ಟೇ ಅಲ್ಲ, ಶಾಶ್ವತವಾದಂತಹ ನ್ಯಾಯ, ಶಾಶ್ವತವಾದ ಧರ್ಮ ಅದು ಅಲ್ಲಿರ್ತದೆ. ಇತಿ ಮತಿರ್ಮಮ ಧ್ರುವಾಮತಿರ್ಮಮ, ಹೀಗೆ ಅಂತ ನಿಶ್ಚಯವಾದ ಮನಸ್ಸು ನನ್ನದು ಹೇಳ್ತಾ ಇದೆ ಧೃತರಾಷ್ಟ್ರ. ಇದಕ್ಕಿಂತ ಹೆಚ್ಚು ಹೇಳಲಾರೆ. ಅಲ್ಲಿ ಪಾಂಡವರೇ ಗೆಲ್ತಾರೆ ಅಂತ ನಾನು ನಿನ್ನ ಮುಂದೆ ಹೇಳಿ ಕಣ್ಣಲ್ಲಿ ನೀರು ಹಾಕಿಸುವ ಕೆಲಸ ಮಾಡುವುದಿಲ್ಲ. ಆದರೆ ಎಲ್ಲಿ ಧನುಸ್ಸು ಹಿಡಿದು ನಿಂತಹ ಅರ್ಜುನ ಇದ್ದಾನೆ, ಜೊತೆಗೆ ಯೋಗ ಸಮರ್ಥನಾದ ಯೋಗೇಶ್ವರನಾದಂತಹ ಭಗವಂತ ಕೃಷ್ಣ ಇದ್ದಾನೆ, ಅಲ್ಲೇ ಜಯ ಅನ್ನುವುದು ನನ್ನ ನಿಶ್ಚಯವಾದ ಮಾತು ಅಂತ ಹೇಳಿ ಗೀತೆ ಉಪಸಂಹೃತ ಆಗ್ತದೆ. ಗೀತೆಯ ಕೊನೆಯಲ್ಲಿ ಜಯ ಅನ್ನುವ ಶಬ್ದ ಬಂತು. ತತ್ರ ಶ್ರೀರ್ ವಿಜಯೋ ಭೂತಿ ಅಂತ ಜಯ ಶಬ್ದ ಬಂತು. ಜಯ ಶಬ್ದ ಬಂದು ಗೀತೆಯ ಏಳುನೂರ ಒಂದನೇ ಶ್ಲೋಕ ಇರುವ ಕಾರಣದಿಂದ ಗೀತೆಗೂ ಜಯ ಅಂತ ಹೆಸರು. ಈ ಜಯದಿಂದ ಕೂಡಿದಂತಹ ಭೀಷ್ಮ ಪರ್ವಕ್ಕೂ ಜಯ ಅಂತ ಹೆಸರು. ಆ ಭೀಷ್ಮ ಪರ್ವದಿಂದ ಕೂಡಿದ ಹದಿನೆಂಟು ಪರ್ವಗಳಿಗೂ ಕೂಡ ಜಯ ಅಂತ ಹೆಸರು. ಅದರಿಂದ ಮಹಾಭಾರತ ಜಯೋ ನಾಮೇತಿಹಾಸೋಯಂ, ಈ ಮಹಾಭಾರತವೂ ಜಯ, ಭಗವದ್ಗೀತೆಯೂ ಜಯ. ಜಯ ಅನ್ನುವುದು ಹದಿನೆಂಟು ಅನ್ನುವ ಸಂಖ್ಯೆಯಲ್ಲಿ ಉಪಸಂಹೃತವಾಗುವಂಥದ್ದು. ಯಾಕೆಂದರೆ ಜ ಅನ್ನುವುದು ಅದು ಎಂಟನೆಯ ಸಂಖ್ಯೆ. ಕಾ ಖ ಗ ಘ ङ ಛ ಛ ಜ, ಕ ಅನ್ನುವಲ್ಲಿಂದ ಶುರು ಮಾಡಿ ಜ ಅನ್ನುವುದು ಎಂಟನೆಯ ಅಕ್ಷರವಾಗ್ತದೆ. ಯಾ ಅನ್ನುವುದು ಅವರ್ಗೀಯ ವ್ಯಂಜನಗಳಲ್ಲಿ ಮೊದಲನೆಯ ಅಕ್ಷರ ಆಗ್ತದೆ. ಅದರಿಂದ ಯಾ ಅಂದರೆ ಒಂದು, ಎರಡನೆಯದ್ದು ಹತ್ತನೆಯ ಸಂಖ್ಯೆ, ಮೊದಲನೆಯದ್ದು ಅಂಕಿ. ಆದ್ರಿಂದ ಎಂಟು ಅನ್ನುವುದು ಅಂಕಿ. ಜ ಜಯ ಅನ್ನುವುದೇನಾಯಿತು? ಜ ಯ. ಜ ಅನ್ನೋದು ಎಂಟು ಅಂತ ಹೇಳುತ್ತೆ, ಅದು ಅಂಕಿಯನ್ನು ಹೇಳ್ತದೆ. ಯಾ ಅನ್ನೋದು ಹತ್ತರನ್ನು ಹೇಳುತ್ತೆ, ಅದು ಒಟ್ಟು ಒಂದನ್ನು ಹೇಳುತ್ತೆ. ಅಂದ್ರೆ ಹತ್ತು ಅಂತ ಅರ್ಥ. ಹತ್ತು ಮತ್ತು ಎಂಟು ಅಂತ ಹೇಳಿದ್ರೆ ಹದಿನೆಂಟು. ಇದನ್ನು ಅಂಕಾನಾಂ ವಾಮತೋಗತಿ ಅಂತ ಕರೀತಾರೆ. ಹದಿನೆಂಟು ಅನ್ನುವುದು ಜಯ ಅನ್ನುವುದರ ಸಂಖ್ಯೆ. ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳಲ್ಲಿರುವುದರ ಮೂಲಕ ಅದು ಜಯ. ಮಹಾಭಾರತ ಹದಿನೆಂಟು ಪರ್ವಗಳಲ್ಲಿರುವುದರ ಮೂಲಕ ಅದು ಜಯ. ಹೀಗೆ ಜಯದ ಒಳಗಿರುವ ಜಯದ ಅನುಸಂಧಾನವನ್ನು ನಾವು ಬೆಳಗಿನಿಂದ ಇಷ್ಟು ಹೊತ್ತು ನಡೆಸಿರುವಂಥದ್ದು.